अन्यथा शरणं नास्ति त्वमेव शरणं मम। तस्मात् कारुण्यभावेन रक्ष रक्ष हरे हरे। अन्यथा ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಹರೇ ಹರೇ.
ಓಂ ಗುರುವೈ ಸರ್ವಲೋಕಾನಾಂ ವಿಷಜೈ ಭವರೋಗಿಣಾಂ ನಿಷಜೈ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಆದಿಶಂಕರಾಚಾರ್ಯ ಭಗವತ್ಪಾದಾಯ ನಮಃ. ಪ್ರಸನ್ನ ಸೋಮೇಶ್ವರ ಸ್ವಾಮಿನೇ ನಮಃ. ಶ್ರೀ ಶಾಂತಿಧಾಮ ಶನೈಶ್ಚರ ಸ್ವಾಮಿನೇ ನಮಃ. ಕರ್ನಾಟಕ ರಾಜ್ಯಾದ್ಯಂತ ಮಹಾಶಿವರಾತ್ರಿಯ ಶುಭಾಶಯಗಳು. ಈ ಮಹಾಶಿವರಾತ್ರಿ ಪರ್ವಕಾಲ ದಿನ ತುಂಬ ವಿಶೇಷವಾಗಿರ್ತಕ್ಕಂಥ ಫಲಗಳು ಶಿವ ನಮಗೆ ಅನುಗ್ರಹ ಮಾಡಿಕೊಡ್ತಾನೆ. ಇವತ್ತಿನ ದಿನ 8/2/2024 ಶುಕ್ರವಾರ ದಿನ ಮಹಾಶಿವರಾತ್ರಿಯ ಒಂದು ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಹೇಳಿದ್ರೆ ಸರಿಯಾಗಿ 3 ಗಂಟೆ ಮೇಲೆ ಶಿವನ ಕಾರ್ಯಕ್ರಮಗಳು ನಾವು ಪ್ರಾರಂಭ ಮಾಡಬಹುದು. ಪ್ರಾತಃ ಕಾಲದಲ್ಲಿ ಈಶ್ವರನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಒಂದು ಕ್ಷೀರಾಭಿಷೇಕವನ್ನು ಸಮೇತ ಶಿವನನ್ನು ನಾವು ಆರಾಧನೆ ಮಾಡಿ, ಆ ಕ್ಷೀರ ಅಂತಕ್ಕಂಥದ್ದು ಆಕಳು ಹಸುವಿನ ಹಾಲಿನಿಂದ ನಾವು ಮಾಡ್ತಕ್ಕಂತಾದರೆ ವಿಶೇಷವಾಗಿರ್ತಕ್ಕಂಥ ನಮಗೆ ಫಲಿತಗಳು ಸಿಗುತ್ತೆ. ಶಿವನಿಗೆ ಅತಿ ಪ್ರಿಯಕರವಾದದ್ದು ಹಾಲು, ಮೊಸರು, ತುಪ್ಪ, ಜೇನು, ಜೊತೆಗೆ ನಾವು ಖರ್ಜೂರ, ದ್ರಾಕ್ಷಿ, ಬಾಳೆಹಣ್ಣು ಇತ್ಯಾದಿಗಳನ್ನು ಸಹ ನಾವು ಶಿವನಿಗೆ ಅರ್ಪಿಸಬಹುದು. ಮತ್ತು ಎಳೆನೀರು. ಇದರ ಜೊತೆಗೆ ನಾವು ಭಸ್ಮಾಭಿಷೇಕ ಮಾಡ್ಬೋದು, ಭಸ್ಮಲೇಪನ ಅಂತ ಹೇಳ್ತೀವಿ. ಮತ್ತು ಗಂಧಾಭಿಷೇಕ ನಾವು ಮಾಡ್ಬೋದು. ಮತ್ತು ರುದ್ರಾಕ್ಷಗಳ ಸ್ನಾನ ಮಾಡ್ಬೋದು ಶಿವನಿಗೆ. ಮತ್ತು ಅಕ್ಷತೆಗಳಿಂದ ಆರಾಧನೆ ಮಾಡ್ಬೋದು. ಬಿಲ್ವಪತ್ರೆ ತುಂಬ ವಿಶೇಷವಾಗಿರ್ತಕ್ಕಂಥ ದಳ ಬಿಲ್ವಪತ್ರೆ. ಈ ಮಾಘ ಮಾಸದಲ್ಲಿ ಬಿಡ್ತಕ್ಕಂಥ ಒಂದು ತುಂಬೆ ಹೂವು ಶಿವನಿಗೆ ಅತ್ಯಂತ ಪ್ರೀತಿಕರವಾದದ್ದು. ಬಿಲ್ವ ದಳಕ್ಕಿನ ತುಂಬೆ ಹೂವನ್ನು ಅರ್ಚನೆ ಮಾಡೋದರಲ್ಲಿ ನಮಗೆ ಶೀಘ್ರ ಫಲ ಅಂತ ಹೇಳ್ತಾರೆ.
ಆ ತುಂಬೆ ಹೂವು ಅಷ್ಟು ವಿಶೇಷಕರವಾಗಿರ್ತಕ್ಕಂಥದ್ದು. ಜೊತೆಗೆ ಸಾಲಿ ಹೂವು ಅಂತ ಹೇಳ್ತೀವಿ, ಅದು ಮುಳ್ಳಿನ ಕಾಯಲ್ಲಿರುತ್ತೆ, ಅದಕ್ಕೆ ಮುಳ್ಳುಗಳಿರುತ್ತೆ, ಉದ್ದವಾಗಿರ್ತಕ್ಕಂಥ ಹೂವು ಇರುತ್ತೆ. ಅದನ್ನು ಕೂಡ ಶಿವನಿಗೆ ಅತ್ಯಂತ ಪ್ರೀತಿಕರವಾದದ್ದು. ಈ ಒಂದು ಮಹಾಶಿವರಾತ್ರಿ ಯಾವ ಥರ ಉಟ್ಕೊಂಡಿದ್ದು ಅಂತ ಹೇಳಿದ್ರೆ, ಮೊದಲು ರಾಕ್ಷಸರಿಗೆ ಈ ಒಂದು ಇದು ಸಿಗ್ತಾ ಇರಲಿಲ್ಲ. ಏನಪ್ಪ ಅಂತ ಹೇಳಿದ್ರೆ ಅಮೃತ ಸಿಗ್ತಾ ಇರಲಿಲ್ಲ, ಬರೀ ದೇವತೆಗಳು ಮಾತ್ರನೇ ಅದು ಉಪಯೋಗಿಸ್ತಾ ಇದ್ರು. ಆ ಕ್ಷೀರಸಾಗರದಲ್ಲಿ ಅಮೃತಕ್ಕೋಸ್ಕರ ಕಡದಾಗ ಮಂದರ ಪರ್ವತವನ್ನು ಕುಡುಗೋಲಾಗಿ ತಕ್ಷಕನನ್ನು ಅದಕ್ಕೆ ಹಗ್ಗ ಥರ ಸುತ್ತಿ ದೇವತೆಗಳು ರಾಕ್ಷಸರು ಅದನ್ನು ಕಡದಾಗ ಒಂದೊಂದು ವಸ್ತು ಕೂಡ ನಮಗೆ ಸಿಗತ್ತೆ. ಆ ಕೊನೆಯಲ್ಲಿ ಅದು ಸಿಗ್ತಕ್ಕಂಥ ವಸ್ತುಗಳೆಲ್ಲ ಗೊತ್ತು. ಆ ಇಂದ್ರ ಉಪಯೋಗಿಸ್ತಾ ಇರ್ತಕ್ಕಂಥ ಐರಾವತ, ಮತ್ತು ಲಕ್ಷ್ಮಿ ಸಿಗ್ತಾಳೆ, ಧನ್ವಂತರಿ ಸಿಗತ್ತೆ, ಮತ್ತು ಅಶ್ವ ಸಿಗತ್ತೆ. ಇದೇ ರೀತಿಯಾಗಿ ಒಂದು ವಿಷ, ದೊಡ್ಡ ವಿಷ ಅಂತಕ್ಕಂಥದ್ದು ಕೂಡ ಸಿಗತ್ತೆ. ಆ ವಿಷ ಪಾನೀಯ ಮಾಡೋದಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಆವಾಗ ದೇವಾನು ದೇವತೆಗಳೆಲ್ಲ ಶಿವನನ್ನು ಮೊರೆ ಹೋದಾಗ ಆ ವಿಷ ಅನಿಲವನ್ನು ನಾನು ಕುಡಿತೀನಿ ಅಂತೇಳಿ ಆ ಸಾಕ್ಷಾತ್ ಶಿವನೇ ಬಂದು ಆ ವಿಷನ ಪಾನ ಅಂತ ಹೇಳಿದ್ರೆ ಕುಡಿತಾನೆ. ಆ ಕುಡಿದಾಗ ಮೂರ್ಛೆ ಹೋಗ್ತಾ ಇರ್ತಕ್ಕಂಥ ದೇವತೆಗಳಿಗೆಲ್ಲ ಪ್ರಾಣ ಬರುತ್ತೆ. ಆದರೆ ಶಿವ ಯಾವಾಗ ಅದನ್ನು ಕುಡಿತಾನೋ, ಪಾರ್ವತೀ ದೇವಿ ಬಂದ್ಬಿಟ್ಟು ಗರಳಲ್ಲಿ ಅದನ್ನು ನಿಲ್ಲಿಸಿದಾಗ ಶಿವನಿಗೆ ನೀಲಕಂಠ ಅಂತ ಹೇಳ್ಬಿಟ್ಟು ಹೆಸರು ಬರುತ್ತೆ. ಯಾವಾಗ ಶಿವ ಒಂದು ವಿಷ ಅನಿಲನ್ನ ತಗೊಂಡಿರೋದಕ್ಕೋಸ್ಕರ ಆವತ್ತಿನ ದಿನ ಎಲ್ಲ ನಾವು ಶಿವನನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಆ ವರ್ಷದಲ್ಲಿ ದೇವಾಲಯಕ್ಕೆ ಹೋಗದೇ ಇರತಕ್ಕಂಥವ್ರು ಕೂಡ ಶಿವರಾತ್ರಿ ದಿನ ಶಿವನಾಮಸ್ಮರಣೆ ಮಾಡೋದ್ರಿಂದ ಅವನಿಗೆ ಐಶ್ವರ್ಯ ಅಂತಕ್ಕಂಥದ್ದು, ಆರೋಗ್ಯ ಅಂತಕ್ಕಂಥದ್ದು ಶಿವ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಒಂದು ಬಾರಿ ದೇವಾನು ದೇವತೆಗಳಲ್ಲಾಗಿರ್ತಕ್ಕಂಥ ಶಿವ ಮತ್ತು ವಿಷ್ಣು ಒಬ್ಬರೊಬ್ಬರು, ಬ್ರಹ್ಮ, ವಿಷ್ಣು, ಶಿವ ಈ ಮೂರಲ್ಲಿ ಯಾರು ದೊಡ್ಡವರು ಅಂತ ಹೇಳ್ಬಿಟ್ಟು ಬ್ರಹ್ಮ ಮತ್ತು ವಿಷ್ಣು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ದೊಡ್ಡವನು, ನಾನು ದೊಡ್ಡವನು ಅಂತ ಹೇಳ್ಬಿಟ್ಟು ಕಚ್ಚಾಡ್ತಾ ಇರ್ತಾರೆ ತ್ರಿಮೂರ್ತಿಗಳಲ್ಲಿ. ಅವ್ರ ಮುಂದೆ ಸಾಕ್ಷಾತ್ ಶಿವ ಆದಿ ಮಧ್ಯ ಅಂತ್ಯವಾಗಿ ಒಂದು ಸ್ತಂಭದ ಥರ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಆಕಾಶವಾಣಿ ರೂಪದಲ್ಲಿ ಹೇಳ್ತಾನೆ, ಯಾರು ನನ್ನನ್ನು ಪಾದ ಮುಟ್ತಾರೋ, ಯಾರು ನನ್ನನ್ನು ಕೊನೆ ಯಾರು ಮುಟ್ತಾರೋ ಅವರೇ ದೊಡ್ಡವರು ಅಂತ ಹೇಳ್ಬಿಟ್ಟು, ಮೊದಲನೇದಾಗಿ ಯಾರು ಮುಟ್ತೀರೋ ಅವರೇ ದೊಡ್ಡವರು ಅಂತ ಹೇಳಿದಾಗ ಮಹಾವಿಷ್ಣು ವರಾಹ ರೂಪದಲ್ಲಿ ಪಾದ ಅಂತ ಹೇಳಿದ್ರೆ ಕೆಳಗಡೆ ಭೂಸ್ಥಳನ ಹುಡ್ಕೊಂಡು ಹೋಗ್ತಾನೆ. ಅದೇ ಬ್ರಹ್ಮ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಹಂಸ ಪಕ್ಷಿಯಲ್ಲಾಗಿ ಕೊನೆ ಹುಡ್ಕೊಂಡು ಹೋದಾಗ ಹೋಗ್ತಾನೆ ಇರ್ತಾರೆ, ಶಿವ ಕಾಣಿಸ್ಕೊಳ್ಳೋದೇ ಇಲ್ಲ. ಅದಕ್ಕೆ ಶಿವನನ್ನು ಆದಿ ಮಧ್ಯ ಅಂತ ಹಿತ ಅಂತ ಹೇಳ್ತೀವಿ. ಕೊನೆಗೂ ವರಾಹ ರೂಪದಲ್ಲಿ ಇರ್ತಕ್ಕಂಥ ಮಹಾವಿಷ್ಣು ತಪ್ಪೊಪ್ಕೊಳ್ತಾನೆ, ಇಲ್ಲಪ್ಪ ನಾನು ನಿನ್ನನ್ನು ಮೂಲ ಮುಟ್ಟಕ್ಕಾಗಲಿಲ್ಲ, ನನ್ನನ್ನು ಕ್ಷಮಿಸು, ನೀನೇ ದೊಡ್ಡವನು ಅಂತ ಹೇಳ್ಬಿಟ್ಟು ಶಿವನ ಮುಂದೆ ನಮಸ್ಕಾರ ಮಾಡ್ತಾನೆ. ಮತ್ತೆ ಬ್ರಹ್ಮ ಒಪ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಮೇಲ್ಗಡೆಯಿಂದ ಒಂದು ಹಸು ಮತ್ತು ಕೇದಿಗೆ ಅವೆರಡೂ ಕೂಡ ಶಿವನನ್ನು ಆರಾಧನೆ ಮಾಡಿಕೊಂಡು ಬರ್ತಾ ಇರತ್ತೆ. ಬ್ರಹ್ಮ ನೋಡ್ತಾನೆ, ಅರೆ ನಾನು ಇಷ್ಟು ಮೇಲೆ ಇದ್ರೂ ಕೂಡ ಶಿವನನ್ನು ಆರಾಧನೆ ಮಾಡ್ತಾ ಇರ್ತಕ್ಕಂಥದ್ದು ಇವ್ರು ಯಾರಪ್ಪ ಅಂತ ಹೇಳ್ಬಿಟ್ಟು ಕಾಮಧೇನು ಕೇಳ್ತಾನೆ. ನಾನು ಶಿವನನ್ನು ನೋಡಿದ್ದೀನಿ, ಶಿವನನ್ನು ಆದಿನ ಮುಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನೀನು ಸಭೆಯಲ್ಲಿ ಹೇಳಬೇಕು ಅಂತೇಳಿ ಆ ಕಾಮಧೇನುಗೆ ಬೆದರಿಕೆ ಒಡ್ತಾನೆ. ಅದೇ ರೀತಿಯಾಗಿ ಕೇದಿಗೆ ಹೂವು ಕೂಡ ಭಯ ಇಡಿಸ್ತಾನೆ. ಆಯ್ತಪ್ಪ, ನೀನು ದೇವರು, ಭಗವಂತ, ಸೃಷ್ಟಿಕರ್ತ, ನೀನು ಹೇಳ್ದಂಗೆ ನಾವು ಕೇಳ್ತೀವಿ ಅಂತ ಹೇಳ್ಬಿಟ್ಟು ಭಯ ಇಡಿಸಿದಾಗ ಬ್ರಹ್ಮ ಬಂದು ಶಿವನ ಮುಂದೆ ನಾನು ನಿನ್ನ ನೋಡಿದ್ದೀನಿ ಅಂತ ಹೇಳ್ತಾನೆ, ಮುಟ್ಟಿದ್ದೀನಿ, ನಿನ್ನ ಆದಿ ನಾನು ಮುಟ್ಟಿದ್ದೀನಿ ಅಂತ ಹೇಳಿದಾಗ ಶಿವನಿಗೆ ತುಂಬ ಕೋಪ ಬರುತ್ತೆ. ಶಿವನಿಗೆ ಗೊತ್ತಾಗತ್ತೆ. ಆವಾಗ ಕಾಮಧೇನು ಮತ್ತು ಕೇದಿಗೆ ಹೂವನ್ನು ಕೇಳ್ತಾನೆ. ಹೌದು, ಅವರಿಬ್ಬರು ಒಪ್ಕೊಳ್ತಾರೆ, ಹೌದು ಬ್ರಹ್ಮ ನಿನ್ನನ್ನು ಮುಟ್ಟಿದ್ದಾನೆ ಅಂತ ಹೇಳಿದಾಗ ಶಿವ ಅವರಿಗೆ ಶಾಪ ಕೊಡ್ತಾನೆ. ಅದಕ್ಕೆ ನಾವು ಕಾಮಧೇನುಗೆ ಮುಂದೆಯಿಂದ ಏನಾದರೂ ಪೂಜೆ ಮಾಡಬಾರ್ದು. ಗೋವಿಗೆ ಮುಂದೆಯಿಂದ ಪೂಜೆ ಮಾಡಿದ್ರೆ ನಮ್ಗೆ ಪಾಪ ಬರುತ್ತೆ. ಗೋವನ್ನ ಯಾವಾಗಲೂ ಹಿಂದ್ಗಡೆಯಿಂದಾನೇ ನಾವು ಸ್ಪರ್ಶ ಮಾಡಿ ನಾವು ನಮಸ್ಕಾರ ಮಾಡಿಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ಪಾಪಗಳೆಲ್ಲ ಪರಿಹಾರ ಆಗತ್ತೆ. ಅದಕ್ಕೆ ಆ ರೀತಿಯಾಗಿ ಗೋವು ಭಯ ಪಡುತ್ತೆ, ಏನಪ್ಪ ನನ್ನ ಅಪರಾಧ ಕ್ಷಮಿಸು, ನಾನು ಮಾಡಿದ ಸುಳ್ಳು, ನಾನು ಇನ್ನು ಮುಂದೆ ಈ ರೀತಿಯಾಗಿ ನಾನು ಮಾಡೋದಿಲ್ಲ ಅಂತ ಹೇಳಿದ್ರೆ ಆವಾಗ ಶಿವನೇ ಹೇಳೋದು, ಯಾವತ್ತು ಜನ ನಿನ್ನನ್ನು ಮುಂದೆ ನೋಡಿದ್ರೆ ನಿನಗೆ ಗೋಹತ್ಯೆ ಸಿಗಲಿ, ನಿನಗೆ ಹಿಂದೆಯಿಂದನೇ ಪೂಜೆ ಮಾಡಲಿ, ಆವಾಗ ನೀನು ಅವರಿಗೆ ಅನುಗ್ರಹ ಮಾಡು ಅಂತ ಹೇಳಿದಾಗ ನಾವು ಗೃಹ ಪ್ರವೇಶ, ಮಂಗಳ ಕಾರ್ಯ, ದೇವಾಲಯಗಳಲ್ಲಿ ಕೂಡ ಅಷ್ಟೇ ಗೋವು ನಾವು ಕರ್ಕೊಂಡ್ಬಂದಾಗ ಹಿಂದೆ ಇರ್ತಕ್ಕಂಥ ಒಂದು ಮಲಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಸ್ಥಳದಲ್ಲೇ ನಾವು ಗೋವನ್ನು ಶುದ್ಧಿ ಮಾಡಿ ಪೂಜೆ ಮಾಡಿದ್ರೆ ದೇವತೆಗಳೆಲ್ಲ ನಮಗೆ ಅನುಗ್ರಹ ಮಾಡ್ತಾರೆ. ಅದೇ ರೀತಿಯಾಗಿ ಕೇದಿಗೆ ಹೂವು, ಇವಾಗ ಸಾಮಾನ್ಯವಾಗಿ ಕೇದಿಗೆ ಹೂವು ನೋಡಿ ಅದಕ್ಕೂ ಕೂಡ ಶಾಪ ಕೊಡ್ತಾನೆ. ಯೋನಿಕಾರದಲ್ಲಿ ನೀನು ಜನನ ಮಾಡು ಅಂತೇಳಿ. ಒಂದು ಕೇದಿಗೆ ಹೂವು ನೋಡಿ ಯಾವ ರೀತಿ ಇರತ್ತಪ್ಪ ಅಂತ ಹೇಳಿದ್ರೆ ಅದು ಯೋನಿಕಾರದಲ್ಲಿರುತ್ತೆ. ಅದು ಎಲ್ಲಿ ಪೂಜೆಗೆ ಬರೋದಿಲ್ಲ, ಉಪಯೋಗಿಸೋದಿಲ್ಲ. ಎಲ್ಲಿ ನಾವು ಕೇದಿಗೆ ಹೂವನ್ನು ಪೂಜೆಯಲ್ಲಿ ಉಪಯೋಗಿಸೋದಿಲ್ಲ ಅಂತ ಹೇಳ್ತೀವಿ. ಈ ರೀತಿಯಾಗಿ ಶಿವ ಒಬ್ಬನೇ ತ್ರಿಮೂರ್ತಿಗಳಲ್ಲಿ ಅತ್ಯಂತ ಬಲಶಾಲಿ, ಶೀಘ್ರವಾಗಿ ನಮಗೆ ಕೋರಿಕೆ ಈಡೇರಿಸ್ತಕ್ಕಂಥವನು ಯಾರಪ್ಪ ಅಂತ ಹೇಳಿದ್ರೆ ಮಹಾದೇವನಾಗಿರ್ತಕ್ಕಂಥ ಶಿವ. ಈತನಿಗೆ ಅಭಿಷೇಕ ಪ್ರಿಯೋ ಶಿವ ಅಂತ ಹೇಳ್ತಾರೆ. ಶಿವನಿಗೆ 24 ಗಂಟೆ ಕೂಡ ನಾವು ಗಂಗೆಯಿಂದ ನಾವು ಪೂಜೆ ಮಾಡಿದ್ರೆ ಕೂಡ ಬೇಜಾರು ಮಾಡಿಕೊಡೋದಿಲ್ಲ. ಯಾವಾಗ ಸಮಯದಲ್ಲಾದರೂ ಶಿವನನ್ನು ನಾವು ಆರಾಧನೆ ಮಾಡಬಹುದು. ಶಿವನಿಗೆ ಅತ್ಯಂತ ಪ್ರೀತಿಕರವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಭಸ್ಮ, ಗಂಧ ಮತ್ತು ರುದ್ರಾಕ್ಷಿ, ಬಿಲ್ವಪತ್ರಿ, ತುಂಬೆ ಹೂವು ಮತ್ತು ಹಾಲು. ಇದನ್ನು ಪ್ರತಿ ರಾಹುಕಾಲದಲ್ಲಿ ಅಂತ ಹೇಳಿದ್ರೆ ಸೋಮವಾರ ದಿನ ರಾಹುಕಾಲದಲ್ಲಿ ಎಂಥ ರಾಹು ದೋಷ, ಕೇತು ದೋಷ, ಭೂತ ಪ್ರೇತ ಪೇಶಾದಿಗಳ ಬಾಧೆಗಳಿದ್ರೂ ಕೂಡ ಶಿವನನ್ನು ನಾವು ಭಕ್ತಿಯಿಂದ ನಾವು ಸೋಮವಾರದ ದಿನ ರಾಹುಕಾಲದಲ್ಲಿ ನಾವು ಆಚರಣೆ ಮಾಡಿದ್ರೆ ನಮಗೆ ಒಳ್ಳೆಯದಾಗತ್ತೆ. ತ್ರಯಂಬಕಂ ಅಂತ ಹೇಳ್ತಾರೆ. ತ್ರಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ ಮೃಕ್ಷೀಯಮಾಮೃತಾತ್ ಅಂತಾರೆ. ಅದರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಹೇಳ್ತಾರೆ ನೀವು ತ್ರಯಂಬಕಂ ಯಜಾಮಹೆ ಹೇಳ್ಕೊಳ್ಳಿ, ನಿಮ್ಮ ಹುಡುಗನಿಗೆ, ನಿಮ್ಮ ಹೆಂಗಸರಿಗೆ, ಮಗಳಿಗೆ ನಿಮ್ಗೆ ಅನಾರೋಗ್ಯ ಇದೆ, ಈ ಶಿವ ಕಾಪಾಡ್ತಾನೆ ಅಂತ ಹೇಳಿದ್ರೆ ನಿಜ. ಇವಾಗ ಸೌತೆಕಾಯಿನ ನಾವು ಹಿಂಗೆ ಕೈಯಲ್ಲಿ ಕಿತ್ತರೆ ಅದು ಬರೋದಿಲ್ಲ. ಸೌತೆಕಾಯಿನ ನಾವು ಕೀಳಬೇಕು ಅಂತ ಹೇಳಿದ್ರೆ ಒಂದು ಕೊಡಲೋ ಏನಾದರೂ ಎತ್ಕೊಂಡು ಅದನ್ನು ಕಟ್ ಮಾಡಬೇಕು. ಕೈಯಲ್ಲಿ ಅದು ಅಷ್ಟು ಬೇಗ ಅದು ಕೀಳೋದಕ್ಕೆ ಆಗೋದಿಲ್ಲ. ಸೌತೆಕಾಯಿ ಅಷ್ಟು ಗಟ್ಟಿಯಾಗಿ ಕಚ್ಕೊಂಡಿರತ್ತೆ ಕಾಯಿಗೆ, ನೆಲದಲ್ಲಿ ಇದ್ರೂ ಕೂಡ. ಆ ರೀತಿಯಾಗಿ ನಮ್ಮ ಒಂದು ಶಿವನನ್ನೇನಾದರೂ ನಾವು ಆರಾಧನೆ ಮಾಡಿದ್ದೀವಿ ಅಂತ ಹೇಳಿದ್ರೆ ಭಕ್ತಿ ಶ್ರದ್ಧೆಯಿಂದ ನಮ್ಮ ಒಂದು ಆರೋಗ್ಯನೂ ಕೂಡ ಅಷ್ಟು ಗಟ್ಟಿಯಾಗಿ ತನ್ನ ಕೈಯಲ್ಲಿ ಇಟ್ಕೊಂಡು ಅವರಿಗೆ ಸಂರಕ್ಷಣೆ ಮಾಡ್ತಾನೆ ಅಂತೇಳಿ ಅರ್ಥ. ಶಿವನನ್ನು ಆರಾಧನೆ ಮಾಡ್ತಕ್ಕಂಥವ್ರು ಆರೋಗ್ಯವನ್ನು ಶಿವ ಅವರಿಗೆ ಸದಾ ಅನುಗ್ರಹ ಮಾಡ್ತಾನೆ. ಆ ರೀತಿಯಾಗಿ 5 ಮುಖಗಳು ಈಶ್ವರನಿಗಿರೋದು: ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅಂತೇಳ್ಬಿಟ್ಟು. ಬೇಕಾಗಿದ್ರೆ ವಾರಣಾಸಿಯಲ್ಲಿ ನೋಡಿ, ವಾರಣಾಸಿಯಲ್ಲಿ 4 ದ್ವಾರಗಳಲ್ಲಿ ಕೂಡ ಶಿವನನ್ನು ಆರಾಧನೆ ಮಾಡ್ತಾರೆ. ಯಾವ ದ್ವಾರದಲ್ಲಾದರೂ ಆಗ್ಬೋದು, ಪಶ್ಚಿಮ ದ್ವಾರ, ದಕ್ಷಿಣ ದ್ವಾರ, ಪೂರ್ವ ದ್ವಾರ, ಉತ್ತರ ದ್ವಾರ. ಈ 4 ದ್ವಾರದಲ್ಲಿ ಕೂಡ ಈಶ್ವರನಿಗೆ 4 ಮುಖಗಳಿದ್ದು ಮೇಲೆ ಒಂದು ಅಧೋಮುಖ ಇರುತ್ತೆ. ಶಿವಲಿಂಗಕ್ಕೆ ಮಾತ್ರ. ಅದೇ ಬೇರೆ ಯಾವ ದೇವತೆಗಳಿಗೂ ಕೂಡ 4 ದ್ವಾರದಲ್ಲಿ ನಾವು ಪೂಜೆ ಮಾಡೋಕ್ಕೆ ಅರ್ಹತೆ ಇರೋದಿಲ್ಲ. ಬರೀ ಮುಖದ್ವಾರ, ಅವರ ಪ್ರವೇಶ ದ್ವಾರದಲ್ಲಿ ಮಾತ್ರ ಆರಾಧನೆ ಮಾಡ್ತಾರೆ. ಅದೇ ಶಿವನಿಗೆ 4 ದ್ವಾರದಲ್ಲಿ ಕೂಡ ನಾವು ಪೂಜೆ ಮಾಡಿದ್ರು ಕೂಡ ಅಷ್ಟೇ ಪ್ರತೀತಿ ಇರುತ್ತೆ. ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳು ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೆ ಮಲ್ಲಿಕಾರ್ಜುನಂ ಉಜ್ಜಯಿನಿ ಮಹಾಂಕಾಳ ಓಂಕಾರ ಮಮಲೇಶ್ವರಂ ಪರಲ್ಯಾಂ ಪೈಜನಾಥಂಚ ಡಾಕಿನ್ಯಾಂ ಭೀಮಶಂಕರಂ ಸೇತು ಬಂಧೇತು ರಾಮೀಶಂ ನಾಗೇಶಂ ದಾರುಕಾವನಿ ವಾರಣಾಸ್ಯಾಂ ತು ವಿಶ್ವೇಶಂ ತ್ರಯಂಬಕಂ ಗೌತಮಿ ತಟೆ ಅಂತ ಹೇಳ್ಬಿಟ್ಟು ದ್ವಾದಶ ಜ್ಯೋತಿರ್ಲಿಂಗಗಳು ಒಂದು ಬಾರಿಯಾದರೂ ನಾವು ಈ ಭೂಮಿ ಮೇಲೆ ಅಖಂಡ ಈ ಭಾರತ ದೇಶದಲ್ಲಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮಾನವನು ಕೂಡ ಆ ಕಾಶಿ ವಾರಣಾಸಿನ ಯಾರ ದರ್ಶನ ಮಾಡ್ತಾರೋ ಅವರಿಗೆ ಪುನರ್ಜನ್ಮ ಅಂತಕ್ಕಂಥದ್ದು ಇರೋದಿಲ್ಲ. ಅಷ್ಟು ವಿಶೇಷವಾಗಿರ್ತಕ್ಕಂಥ ಫಲ ಶಿವ ಅಲ್ಲಿ ಕೊಡ್ತಾನೆ. ಈ ಒಂದು ಶಾಂತಿಧಾಮ ಕ್ಷೇತ್ರದಲ್ಲಿ ನಾವು ಸಹ 4 ದ್ವಾರದಲ್ಲಿ ಬಂದು ಶಿವನಿಗೆ ಆರಾಧನೆ ಅಭಿಷೇಕ ಮಾಡಬೇಕು ಅಂತ ಹೇಳ್ಬಿಟ್ಟು ಆಚೆ ಕಡೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಗರ್ಭಗುಡಿಯನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದ್ರ ಮೇಲೆ 11 ಅಡಿ ಶಿವಲಿಂಗನ ಕೂಡ ಇಟ್ಟಿದ್ದೀವಿ. ಈ ಮಹಾಶಿವರಾತ್ರಿಗೆ ಅದು ಪ್ರತಿಷ್ಠೆ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಅದು ಮುಂದೆ ಸಾಗಿದೆ, ಕೆಲಸ ಕಾರ್ಯಗಳು ನಿಧಾನ ಆಗಿರೋದ್ರಿಂದ ಈ ಕ್ಷೇತ್ರದಲ್ಲಿ ಸೋಮವಾರ ದಿನ ರಾಹುಕಾಲದಲ್ಲಿ ರಾಹುಕೇತು ಶಾಂತಿ ಪೂರ್ವಕವಾಗಿ ಸ್ವಯಂ ಭಕ್ತರೇ ಬಂದು ಶಿವನಿಗೆ ಹಾಲು ಮೊಸರು ಅಭಿಷೇಕ ಮಾಡಿಕೊಂಡು ಹೋಗ್ಬೋದು. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಅದೊಂದು ಭಕ್ತರಿಗೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ತಿಳಿಪಡಿಸ್ತಾ ಇದ್ದೀನಿ. ಇವತ್ತಿನ ದಿನ ಈ ಮಹಾಶಿವರಾತ್ರಿ ಪರ್ವಕಾಲದಲ್ಲಿ ಇದು ಮರಕತ ಶಿವಲಿಂಗ ಅಂತೇಳ್ಬಿಟ್ಟು ಇದು ದಕ್ಷಿಣ ಭಾರತದ ಖ್ಯಾತ ಜ್ಯೋತಿಷಿ ದೇವಿಶ್ರೀ ಗುರೂಜಿಯವರು ಈ ದೇವಾಲಯಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಈ ಒಂದು ಸೋಮವಾರದ ದಿನ ವಿಶೇಷ ಪರ್ವಕಾಲದಲ್ಲಿ ಈ ಒಂದು ಸ್ವಾಮಿ ಮೂರ್ತಿಗೆ ಲಿಂಗಕ್ಕೆ ಅಭಿಷೇಕ ಮಾಡೋದ್ರಿಂದ ಅವರ ಒಂದು ಕಾರ್ಯಗಳೆಲ್ಲ ಜಯಪ್ರದವಾಗಿದೆ. ಎಷ್ಟೋ ಜನರಿಗೆ ಸಂತಾನ ಸಿಕ್ಕಿದೆ, ಉದ್ಯೋಗಗಳೆಲ್ಲ ಅನುಕೂಲ ಆಗಿದೆ, ರಾಹುಕೇತು ದೋಷಗಳೆಲ್ಲ ಪರಿಹಾರ ಆಗಿದೆ. ಈ ಒಂದು ಪರ್ವಕಾಲದಲ್ಲಿ ಶಿವನಿಗೆ ನಾವು ಪಂಚಾಮೃತ ಅಭಿಷೇಕ ಮತ್ತು ರುದ್ರಾಭಿಷೇಕ ಮತ್ತು ಗಂಧ ಪುಷ್ಪ ಭಸ್ಮದಿಂದ ಎಲ್ಲ ಸ್ವಾಮಿಗೆ ಅಭಿಷೇಕವನ್ನು ಭಕ್ತರ ಮುಖೇನ ಮಾಡಿಸ್ತೀವಿ ಇವಾಗ.